ಅನುಭವ ಮಂಟಪದ ಶೂದ್ರ ತಪಸ್ವಿಗಳು ವಿಶೇಷ ಅಭಿಯಾನವನ್ನ ಮಾಡ್ತಿರುವಂತಹ ಕರ್ನಾಟಕ ಸ್ಟುಡಿಯೋ ಇವತ್ತು ಹೊಳಲು ಮೈಲಾರದಲ್ಲಿದೆ. ಆ ಸರಿಯಾಗಿ ಕಾಲ್ಚಾಚಿ ಕೂರೋಕ್ಕೂ ಆಗೋದಿಲ್ಲ ಅಂತಹ ಒಂದು ಜಾಗದಲ್ಲಿ ಓರ್ವ ಶೂದ್ರ ತಪಸ್ವಿ ತಮ್ಮ ಕಾಯಕವನ್ನ, ಚಮ್ಮಾರಿಕೆ ಕಾಯಕವನ್ನ ಮಾಡಿಕೊಂಡು ಕೂತಿದ್ದಾರೆ. ಆ ಕಾಯಕ ಸಮಾಜದ ಒಳಗೆ ಆ ಎಲ್ಲ ಸಮಾಜಗಳ ಭಾರವನ್ನ ಮತ್ತು ಕಷ್ಟವನ್ನ, ನೋವನ್ನ ಹೊರುವಂತಹ ಯಾವ್ದಾದ್ರು ಸಮಾಜ ಇದ್ರೆ ಅದು ಈ ಸಮಾಜ. ಭಕ್ತಿ ಭಂಡಾರಿ ಬಸವಣ್ಣನವರು ಕೂಡ ಅವತ್ತು ಇದೇ ಸಮಾಜದ ಹಳೆಯ ಅವರಿಗೆ ಹೇಳಿದಂತಹ ಮಾತುಗಳನ್ನು ಕೂಡ ನೆನಪಿಸ್ಕೊಂಡು ಈ ಕಾರ್ಯಕ್ರಮವನ್ನ ಮುಂದುವರ್ಸೋದಾದ್ರೆ, ಇಲ್ಲಿ ಕೂತಂತಹ ಶೂದ್ರ ತಪಸ್ವಿಯನ್ನ ಮಾತಾಡ್ಸೋಕ್ಕೂ ಮುಂಚೆ ನಾನು ಇಲ್ಲಿ ಒಂದಷ್ಟು ಜನರನ್ನ ಕೇಳಿದೆ, ಇವರು ಎಷ್ಟರ ಮಟ್ಟಿಗಿನ ಕಷ್ಟದಲ್ಲಿದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಈ ಕಡೆ ಆಡಿದೆ, ಚಿಕ್ಕದೊಂದು ಗೂಡಿದೆ, ಮಧ್ಯದಲ್ಲಿ ಮಧ್ಯೆ ಅದೇ ಕೆಲಸವನ್ನ ಮಾಡ್ತಿದ್ದಾರೆ. ಅವರ ಕಷ್ಟ ಏನು, ಅವರ ಹೆಸರೇನು ಎಲ್ಲವನ್ನು ಕೇಳೋಣ. ಯಜಮಾನ್ರೆ, ತಮ್ಮ ಹೆಸರು?
ಮಾಯಪ್ಪ.
ಬಾಯಪ್ಪ. ಆ ಇಲ್ಲಿ ಬಿಸ್ಲಲ್ಲೇ ಕೂತಿದ್ರಲ್ಲ ಯಾಕೆ?
ಇಲ್ಲ, ಅಂಗಡಿ ಇಲ್ಲಿ ಬರುತ್ತೆ ಕುಂತ್ಕೊಂಡು.
ಹಾ, ಅಂಗಡಿ ಅಂತ ಏನಿಲ್ಲ, ಇದೇ ಅಂಗಡಿ.
ಇದೇ ಅಂಗಡಿ, ಇದೇ ಅದ.
ಹಾ, ಇಲ್ಲೇ ಇರ್ತೀರಾ?
ಎಲ್ಲ ಇಲ್ಲಿ ಹಳ್ಳಿ ಇಲ್ಲೇ.
ಹಗ್ಲು ರಾತ್ರಿ ಇಲ್ಲೇ.
ಹ್ಮ್, ಇಲ್ಲೇ.
ಹಾ, ಈ ಈಗ ಈ ಕೆಲಸ ಮಾಡ್ತಿದ್ರಲ್ಲ, ಏನಾದ್ರು ಆಗತ್ತಾ?
ಹ್ಮ್ ಹಂಗ ಹಾಕತಿ ಹಂಗ ಇವತ್ತ ನೋಡ್ರೆ ಹಂಗ ಹಾಕತಿ.
ಹಾ, ಐವತ್ತು ರೂಪಾಯಿ.
ಹ್ಮ್
ಹ್ಮ್, ಸರ್ಕಾರದಿಂದ ಏನಾದ್ರು ಪೆನ್ಷನ್ ಬರುತ್ತಾ?
ಯಾವ್ದಲ್ಲ.
ಏನು ಇಲ್ಲ.
ಹ್ಮ್ ಏನಿಲ್ಲ.
ಅಲ್ಲ, ಇದು ವೃದ್ಧಾಪ್ಯ ವೇತನ ಏನು ಬರಲ್ಲ?
ಸೋದ್ದಿಲ್ಲ ಅದು.
ಗೊತ್ತಿಲ್ಲ ನಿಮ್ಗೆ, ನೀವು ಅರ್ಜಿನೂ ಹಾಕಿಲ್ಲ.
ಹ್ಮ್ ಯಾರ್ಯಾರು ಗೊತ್ತು ಹಾಕಿಲ್ಲ.
ಹಾ, ಮತ್ತೆ ಐವತ್ತು ರೂಪಾಯಿ ಬಂದ್ರೆ ನಿಮ್ಗೆ ಏನೇನಕ್ಕಾಗತ್ತೆ? ಅಕಸ್ಮಾತ್ ಹುಷಾರಿಲ್ಲ ಅಂದ್ರೆ ಏನ್ ಮಾಡ್ತೀರಿ?
ಏನ್ ಮತ್ತೆ ಹೆಂಗ ಯಾರ ಮಂತ್ರ ಬಂಡವಾಳ ಕಳ್ಸೋಬೇಕು, ತೋರಿಸ್ಕೋಬೇಕು.
ಹ್ಮ್, ಎಷ್ಟು ವರ್ಷ ನಿಮ್ಗೆ ಇವಾಗ?
ನಮ್ದು ಈಗ ಆಧಾರ್ ಕಾರ್ಡ್ ನೋಡಿ ಅಂದ್ರೆ ಅರವತ್ಮೂರು ಐತಿ.
ಅರವತ್ಮೂರು. ಅರವತ್ಮೂರು ಮೇಲೆ ನಿಮ್ಗೆ ಕೊಡ್ಬೇಕಲ್ಲ ವೃದ್ಧಾಪ್ಯ ವೇತನ, ಪೆನ್ಷನ್, ಓಲ್ಡ್ ಪೆನ್ಷನ್ ಕೊಡಲ್ಲ, ಕೊಡ್ತಿಲ್ಲ.
ಐತಿ. ಇಲ್ಲ, ಯಾರು ಕೊಟ್ಟು
ಹಾ, ಈಗ ಅಲ್ಲಿ ಇಟ್ಕೊಂಡಿದ್ರಲ್ಲ, ಅದೇ ನೀರ್ ಕುಡಿತೀರಾ?
ಇಲ್ಲ.
ಹ್ಮ್, ಅಲ್ಲಿದ್ಯಾ?
ಇವು ಅವಕ್ಕೆ
ಎಷ್ಟ್ ಜನ ಮಕ್ಳು?
ಇಬ್ಬರು ಗಂಡ್ಮಕ್ಳು. ಅವರ ಒಬ್ಬ ದೇಶ ತಿರುಗಕ್ಕೆ ಹೋದ, ಒಬ್ಬ ತಂಡ್ರ ಮಕ್ಕಳಂದ ಆತ ಜೀವನ ಮಾಡ ಮನೆ ಒಜ್ಜೆ ಹತ್ತೆ ಅಲ್ಲಿ ಖಾಲಿ ಆದೆ.
ಹಾ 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 ಹಾ.
ಒಟ್ಟು ನಮ್ಗೆ ಸೇರಲ್ಲ, ಸುಮ್ಮನೆ ಈ ಕಾಲ ಹಾಕೋದು ಅಷ್ಟೇ.
ಈಗ ನಿಮಗ್ ನೀವೇ
ಯಾವ ನಮ್ಮ ಯಾವ
ನಿಮಗ್ ನೀವು ದುಡ್ಕೊಂಡು ನೀವು ತಿಂತಿದ್ದೀರಿ.
ಯಾವ
ಮರಿ ಯಾರವು?
ನಾವು ತಾಮ ಇದ್ದಂಗ ನಮ್ಗೆ ಮಂತ್ರ ಕೊಟ್ಟದು.
ಹಾ ಹಾ ಹಾ. ಈಗ್ಲೂ ಎಲ್ಲ ಬಂದು ಚಪ್ಲಿ ಹೊಲ್ಸ್ಕೊಂಡು ಹೋಗ್ತಾರ? ಹಾ, ಹೊಸ ಚಪ್ಲಿ ಮಾಡ್ತೀರಾ?
ಹಂಗ ಒಬ್ಬೊಬ್ರು ಬರ್ತಾರೆ, ಏನ್ ಮಾಡ್ತಾರೆ. ಆ ಬಂಡವಾಳ ಅಲ್ಲ.
ಹ್ಮ್, ಎಷ್ಟಾಗುತ್ತೆ ಒಂದ್ ಜೊತೆ?
ಯಾಕೆ ಒಂದ್ ಜೊತೆ ಎರಡು ಕೆ ಜಿ ಆಗ್ಬೇಕೈತಿ.
ಎರಡ್ ಕೆಜಿ.
ಹ್ಞೂ ಅಡಿಗೆ ಮ್ಯಾಗ ಅದ ಪೋಟ ಎರಡು ಕೆ ಜಿ.
ಹಾ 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 ಹಾ. ನೋಡಿ, ಆ ನಾ ಮೊದ್ಲೇ ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿ ತೋರಿಸ್ದೆ. ಈ ಕಡೆಯಿಂದ ಕಾಲ್ ಚಾಚಿದ್ರು ಕಾಲ್ ಚಾಚ್ಲಿಕ್ಕಾಗಲ್ಲ, ಈ ಕಡೆಯಿಂದ ಕಾಲ್ ಚಾಚಿದ್ರು ಕಾಲ್ ಚಾಚ್ಲಿಕ್ಕಾಗಲ್ಲ. ಒಂದು ಮೋರಿಯ ಜಾಗದ ಮೇಲೆ ಅಜ್ಜೋರು ಒಂದು ಗುಡ್ಲ ಹಾಕೊಂಡ್ ಕೂತಿದ್ದಾರೆ, ಎರಡು ಮರಿ ಇಟ್ಕೊಂಡಿದ್ದಾರೆ. ದಿನಕ್ಕೊಂದ್ ಮೂವತ್ತರಿಂದ ಐವತ್ ರೂಪಾಯಿ ದುಡ್ಕೊಂಡ್ ತಿಂತಾರೆ. ಐವತ್ ರೂಪಾಯಿಗೆ ಏನ್ ಬರುತ್ತೆ ಇವತ್ತಿನ ದಿನದಲ್ಲಿ? ಇಲ್ಲೇ ನೀರ್ ಇಟ್ಕೊಂಡಿದ್ದಾರೆ, ಎಲ್ಲವೂ ಕೂಡ ಇದೆ. ಮನೆ, ಕಚೇರಿ, ಆಫೀಸು ಎಲ್ಲ, ಆಫೀಸ್ ಅಂತ ಹೇಳಲಿಕ್ಕೆ ಆಗಲ್ಲ, ಅಂಗಡಿ ಎಲ್ಲವೂ ಕೂಡ ಇಲ್ಲೇ ಇದೆ. ಆ ಸಾಕಷ್ಟು ಸಮಾಜಗಳ ಕಷ್ಟ ಏನು, ಕಾಯಕ ಸಮಾಜಗಳ ಕಷ್ಟ ಏನು ಅಂತ ನೋಡ್ತಾ ಬಂದಾಗ ನಮ್ಗೆ ಈ ಅಜ್ಜೋರನ್ನ ನೋಡಿದಾಗ ತುಂಬಾನೇ ದುಃಖ ಆಯ್ತು. ಯಾಕಂದ್ರೆ ಇಷ್ಟು ಚಿಕ್ಕ ಜಾಗದಲ್ಲಿದ್ದಾರೆ, ಸರ್ಕಾರದಿಂದ ಯಾವ ವೃದ್ಧಾಪ್ಯ ವೇತನ ಕೂಡ ಸಿಕ್ತಿಲ್ಲ. ಸಂಬಂಧಪಟ್ಟವರು ಇಂಥವರನ್ನ ಗುರುತಿಸಿ ಅವರಿಗೆ ತಾವಾಗಿನೇ ಬಂದು ವೃದ್ಧಾಪ್ಯ ವೇತನ ಕೊಡಿಸ್ಬೇಕು ಅಂತದ್ರಲ್ಲಿ ಅವರು ಇವತ್ತಿಗೂ ಕೂಡ ಅರವತ್ ಎಪ್ಪತ್ತು ವರ್ಷ ಅವ್ರಿಗೀಗ, ಅವರು ಇವತ್ತಿಗೂ ಕೂಡ ತಮ್ಮ ಕಾಲ್ ಮೇಲೆ ತಾವೇ ನಿಂತಿದ್ದಾರೆ. ದುಡ್ಕೊಂಡ್ ತಿನ್ನೋದಿದೆಯಲ್ಲ ಇಂಥ ವಯಸ್ಸಲ್ಲಿ ತುಂಬಾ ಕಷ್ಟ ಆಗತ್ತೆ. ಮಕ್ಕಳು ಮಕ್ಕಳ ಸ್ಥಿತಿಯನ್ನ ಅವರೇ ಎಕ್ಸ್ಪ್ಲೈನ್ ಮಾಡಿದ್ರು. ಆದ್ರೆ ಇವತ್ತಿಗೂ ಕೂಡ ಈ ಚಮ್ಮಾರಿಕೆಯ ಕಾಯಕವನ್ನ ಅತ್ಯಂತ ಶ್ರದ್ಧೆಯಿಂದ ಮಾಡ್ತಿರುವಂತಹ ಇಂತಹ ಸಮಾಜಗಳಲ್ಲಿ ಇಂತಹ ಹಿರಿಕರಿದ್ದಾರೆ, ಇನ್ನು ಓದ್ದಿರುವಂತವ್ರು ಎಷ್ಟೋ ಜನ ಇದ್ದಾರೆ. ಇಂಥವ್ರಿಗೆಲ್ಲ ಕೂಡ ಕಾಂತರಾಜು ವರದಿ ಸ್ವೀಕಾರ ಆಗ್ಬೇಕು ಅನ್ನೋದು ಅವ್ರಿಗೆ ಅರಿವು ಕೂಡ ಇಲ್ಲ. ಧ್ವನಿ ಇಲ್ಲದ ತಬ್ಬಲಿ ಸಮಾಜಗಳ ಇಂಥವರ ಮಾತನ್ನ, ಇಂಥವರ ಗೋಳನ್ನ, ಇಂಥವರ ಕಷ್ಟವನ್ನ ಕೇಳೋದ್ ಯಾರು?